ಚಳಿಗಾಲ ಅಧಿವೇಶನ ಅಂದ್ರೆ ಹೆಂಗಾಗಿದೆ ಅಂದ್ರೆ, ಬೆಂಗಳೂರು ಮೈಸೂರು ಕಡೆದವ್ರು ಬೆಳಗಾವ್ ಮಠ ಬರ್ತಾರೆ, ಅಧಿವೇಶನದಾಗ ಒಂದಿನ ಕುಂತಂಗ್ ಮಾಡ್ತಾರ, ಮರುದಿವ್ಸ ಗೋವಾಕ್ ಹೋಗಿ ಮಜಾ ಮಸ್ತಿ ಮಾಡಾಕ ಈ ಅಧಿವೇಶನ ನಡೀತಾ ಇದೆ. ನೀವು ಈ ಸರಿ ಚಳಿಗಾಲ ಅಧಿವೇಶನದಲ್ಲಿ ವಕ್ತು ಮೂಡ ಮತ್ತೊಂದು ಇನ್ನೊಂದು ಇಟ್ಕೊಂಡು ನೀವೇನಾದ್ರೂ ಇಲ್ಲಿ ಅಧಿವೇಶನದ ಸಮಯನ ವ್ಯರ್ಥ ಮಾಡಿದ್ರೆ ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗುವುದು ಅನಿವಾರ್ಯ ಆಗ್ತದಂತ ಹೇಳಕ್ ಇಚ್ಛೆ ಪಡ್ತೀನಿ. ಚಿಂತಕರು, ಕನ್ನಡ ಪರ ಸಂಘಟನೆಕಾರರು ಉತ್ತರ ಕರ್ನಾಟಕದ ನೀರಾವರಿ ಯೋಜನೆ ಆಗಿರ್ಬೋದು, ಈ ಭಾಗದ ಕೈಗಾರಿಕೆ ಆಗಿರ್ಬೋದು, IT BT ವಿಚಾರವಾಗಿ ಇನ್ನು ಇತರೆ ಹಲವಾರು ಸಮಸ್ಯೆಗಳ ಕುರಿತು ನಾವು ಸಾಕಷ್ಟು ಹೋರಾಟಗಳನ್ನ ಪ್ರತಿ ಸಾರಿ ಮಾಡ್ತೇವೆ. ಚಳಿಗಾಲ ಅಧಿವೇಶನ ಅಂದ್ರೆ ಹೆಂಗಾಗಿದೆ ಅಂದ್ರೆ, ಬೆಂಗಳೂರು ಮೈಸೂರು ಕಡೆದವ್ರು ಬೆಳಗಾವ್ ಮಠ ಬರ್ತಾರೆ, ಅಧಿವೇಶನದಾಗ ಒಂದಿನ ಕುಂತಂಗ್ ಮಾಡ್ತಾರ, ಮರುದಿವ್ಸ ಗೋವಾಕ್ ಹೋಗಿ ಮಜಾ ಮಸ್ತಿ ಮಾಡಾಕ ಈ ಅಧಿವೇಶನ ನಡೀತಾ ಇದೆ. ಈ ಬಾರಿ ನೀವು ಮತ್ತೆ ಅದನ್ನೇ ಮತ್ತೆ ಪುನಃ ಮುಂದುವರ್ಸಿದ್ರೆ ಉತ್ತರ ಕರ್ನಾಟಕದ ಕೃಷ್ಣ ವಿಷಯದಲ್ಲಿ ಸಾಕಷ್ಟು ತಾರತಮ್ಯ ಆಗ್ತಾ ಇದೆ, ಅನುದಾನ ಇಲ್ಲ. ತುಂಗಭದ್ರಾ ವಿಷಯದಲ್ಲಿ ಅನುದಾನ ಇಲ್ಲ. ಕಳಸಾ ಬಂಡೂರಿ ವಿಷಯದಲ್ಲಿ ನಮಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. IT BT ಉದ್ಯಮ ಪ್ರತಿ ಸಾರಿನೂ ಕರೆ ಕೇವಲ ಎಲ್ಲರೂ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ನೀವು ಈ ಸರಿ ಚಳಿಗಾಲ ಅಧಿವೇಶನದಲ್ಲಿ ವಕ್ತು ಮೂಡ ಮತ್ತೊಂದು ಇನ್ನೊಂದು ಇಟ್ಕೊಂಡು ನೀವೇನಾದ್ರೂ ಇಲ್ಲಿ ಅಧಿವೇಶನದ ಸಮಯನ ವ್ಯರ್ಥ ಮಾಡಿದ್ರೆ ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗುವುದು ಅನಿವಾರ್ಯ ಆಗ್ತದಂತ ಹೇಳಕ್ ಇಚ್ಛೆ ಪಡ್ತೀನಿ. ಕಾರಣ, ಮುಖ್ಯಮಂತ್ರಿಗಳು ಆಗಕ್ಕಿಂತ ಮುಂಚೆ ಸಿದ್ದರಾಮಯ್ಯವರು ಈ ಭಾಗದ ಸಮಸ್ಯೆಗೆ ನಾನು ಸಂಪೂರ್ಣ ಬೆಂಬಲ ಕೊಡ್ತೀನಿ ಅಂದ್ರು. ಅಲ್ಲಿ ಹೈದರಾಬಾದ್ ಕರ್ನಾಟಕದ 6 ಜಿಲ್ಲೆಗಳಿಗೆ ಕೂಡ ಇವತ್ತು ಅನುದಾನ ಇಲ್ಲ, ಉತ್ತರ ಕರ್ನಾಟಕದಲ್ಲಿ ಕೂಡ ಅನುದಾನ ಇಲ್ಲ. ಇವರು ಕೇವಲ ತಮ್ಮ ಅಸ್ತಿತ್ವಕ್ಕಾಗಿ ಈ ಅಧಿವೇಶನ ನಡೆಸುವಂತ ಕಾಣ್ತಾ ಇದೆ. ನಾವು ಬಹಳ ವಿನಂತಿ ಪೂರ್ವಕ ಹೇಳ್ತೇವೆ, ಏಕೀಕರಣದಾಗ ಇರೋರು ನಮ್ಗೆ ಉತ್ತರ ಕರ್ನಾಟಕ ಕೇಳೋ ಅವಶ್ಯಕತೆ ಇಲ್ಲ. ಆದ್ರೆ ನೀವು ಮಾಡ್ತಾ ಇರೋ ನಾಟಕ ನೋಡಿದ್ರೆ, ನೀವು ಮಾಡ್ತಾ ಇರೋ ಮೋಜಿ ಮಸ್ತಿ ನೋಡಿದ್ರೆ ನಮಗ ಹೊಟ್ಟೆ ನೋವು ಆಗ್ತದೆ, ಉರಿತಾ ಇದೆ. ಈ ವಿಷಯವಾಗಿ ಸ್ಪಷ್ಟವಾಗಿ ಹೇಳ್ತೇವೆ, ನೀವು ಉತ್ತರ ಕರ್ನಾಟಕದ ವಿಷಯನೇ ಚರ್ಚೆ ಮಾಡಬೇಕು. ಪರಂತು ಬೇರೆ ಚರ್ಚೆ ಮಾಡಿದ್ರೆ 2 ದಿನ ನೋಡಿ ಹುಬ್ಬಳ್ಳಿಯಲ್ಲಿ ಮೊದಲಿಗೆ ಕಪ್ಪು ಬಟ್ಟು ಪ್ರದರ್ಶನ ಹೋರಾಟ ಮಾಡ್ತೇವೆ, ತದನಂತರ ದಾರಿ ಬರ್ಲಿಕ್ಕಂದ್ರೆ ಬೆಳಗಾವ್ದಾಗ ಮಿನಿಸ್ಟರ್ ಕಾರ್ ಮುಂದೆ ಹೋರಾಟ ಮಾಡ್ತೇವೆ. ಅದಾಗದಿದ್ರೆ ಎಲ್ಲಾ ಹೋರಾಟಗಾರರು ಸೇರಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಕನ್ನೋದು ಒಂದೇ ಕೂಗು ಅನಿವಾರ್ಯ ಆಗ್ತದಂತ ತಮ್ಮ ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.